Hi hello friends, welcome back to my channel middle class lifestyle. ತುಂಬ ದಿನ ಆದಮೇಲೆ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಒಂದು random vlog ಅಂತ ಹೇಳ್ಬೋದು. ಒಂದು ನಾಲ್ಕೈದು ದಿವಸದೆಲ್ಲ ಸೇರಿಸಿ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತಾ ಇದ್ದೀನಿ. ಶ್ರಾವಣ ಮಾಸ ಮುಗಿದ ಮೇಲೆ ಸ್ವಲ್ಪ ಬಿಡುವು ಬೇಕಾಗಿತ್ತು, ಫ್ರೀ ಮಾಡಿಕೊಂಡೆ. ಜೊತೆಗೆ ನನ್ನ ಮಗನಿಗೆ ಹಾಗೆ ನನ್ನ ಹಸ್ಬೆಂಡ್ ಇಬ್ರಿಗೂ ಕೂಡ ಹುಷಾರಿರಲಿಲ್ಲ, ಹಾಗಾಗಿ ವ್ಲಾಗ್ ಮಾಡೋದು ಕಷ್ಟ ಆಗಿ ಹೋಗಲಿಲ್ಲ. ಮಧ್ಯ ಮಧ್ಯದಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಗಳನ್ನ ತೆಗೆದಿಟ್ಕೊಂಡಿದ್ದೆ, ಅದನ್ನೇ ಇವತ್ತೆಲ್ಲ ಸೇರಿಸಿ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಬೆಳಗ್ಗೆ ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಮಶ್ರೂಮ್ ಪಲಾವ್ ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಸುಮಾರು ಜನ ನಾನು ಶಾರ್ಟ್ಸ್ ಹಾಕಿದಾಗ ಹೇಗೆ ಮಾಡೋದು ರೆಸಿಪಿ ತೋರಿಸಿ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಮಶ್ರೂಮ್ ಪಲಾವ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಎಣ್ಣೆನ ಕಾಯಕ್ಕಿಟ್ಕೊಂಡು ಅನಂತರ ಎಣ್ಣೆಗೆ ಪಲಾವ್ ಮಸಾಲೆಗಳನ್ನ ಹಾಕೋಬೇಕು. ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ಮರಾಠಿ ಮೊಗ್ಗು, ಸೋಂಪು ಇದೆಲ್ಲದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಘಮ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಎರಡು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿ. ಅನಂತರ ನೆನೆಸಿಟ್ಟಿರೋವಂಥ ಬಟಾಣಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋಬೇಕು, ಅದುವರೆಗೂ ನಾವು ಈರುಳ್ಳಿನ ಫ್ರೈ ಮಾಡ್ಕೊಂಡಿದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಈ ಪಲಾವ್ಗೆ ಏನು ನಾನು ರುಬ್ಬಿ ಹಾಕ್ತಾ ಇಲ್ಲ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಸ್ವಲ್ಪ ಮಸಾಲ ರುಬ್ಬಿ ಹಾಕ್ತೀರಾ ಅಂತಂದರೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಹಾಗೆ ಒಂದು ಸ್ವಲ್ಪ ಈರುಳ್ಳಿ, ಟೊಮ್ಯಾಟೊ ಎಲ್ಲ ಸೇರಿಸಿ ರುಬ್ಬಿ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗಿ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಎರಡು ಟೊಮೆಟೊ ಹಾಗೆ ಒಂದು ಇನ್ನೂರು ಗ್ರಾಮಷ್ಟು ಮಶ್ರೂಮನ್ನು ಕಟ್ ಮಾಡಿ ಇಟ್ಕೊಂಡಿರೋದನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಬೇರೆ ತರಕಾರಿನೂ ಕೂಡ ಮಶ್ರೂಮ್ ಜೊತೆ ಸೇರಿಸ್ಬೋದು. ಬೇರೆ ತರಕಾರಿಗಳನ್ನ ಹಾಕಿ ಮಶ್ರೂಮ್ ಹಾಕಿದ್ರೆ ಅಷ್ಟು ನನಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಸಪ್ರೇಟಾಗಿಯೇ ಮಶ್ರೂಮ್ ಹಾಕಿ ಪಲಾವ್ ಮಾಡ್ತೀನಿ. ಮಶ್ರೂಮ್ ಸ್ವಲ್ಪ ಜಾಸ್ತಿನೇ ನೀರು ಬಿಡುತ್ತೆ, ಚೆನ್ನಾಗಿ ಅದು ನೀರು ಬಿಟ್ಕೊಂಡು ಬೇಯೋವರೆಗೂ ನಾವು ಬೇಯಿಸ್ಕೋಬೇಕು. ಸ್ವಲ್ಪ ಅರ್ಶಿನದ ಪುಡಿ ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿ ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಬೇಯೋವರೆಗೂ ಅದನ್ನು ಬೇಯಿಸ್ಕೊಳ್ಳಿ. ಇನ್ನು ನನ್ನ ಮೊಬೈಲಲ್ಲಿ ಶೂಟ್ ಮಾಡ್ತಾ ಇರೋವಂಥ ಮೊದಲನೇ ವ್ಲಾಗ್ ಇದು. ಕ್ಲಾರಿಟಿ ತುಂಬ ಚೆನ್ನಾಗಿ ಬರ್ತಾ ಇದೆ, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಮುಂಚೆ ಇದ್ದಿದ್ದ ವಿಡಿಯೋ ಕ್ಲಾರಿಟಿಗೂ ಇವಾಗ ಇರುವಂಥ ಕ್ಲಾರಿಟಿಗೂ ವ್ಯತ್ಯಾಸವನ್ನು ತುಂಬ ಚೆನ್ನಾಗಿ ನೋಡ್ಬೋದು ನಾವು. ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ.
ಈಗ ಮಶ್ರೂಮು ಚೆನ್ನಾಗಿ ನೀರು ಬಿಟ್ಕೊಂಡು ಬೇಯ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಇವಾಗ ಒಂದೊಂದೇ ಮಸಾಲ ಪೌಡರ್ಸ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಅಚ್ಕಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು, ಹಾಗೆ ಧನಿಯಾ ಪುಡಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಾಕ್ಕೊಳ್ಳಿ ನಿಮ್ಮ ರುಚಿಗೆ ಅನುಸಾರವಾಗಿ. ಹಾಗೆ ಗರಂ ಮಸಾಲ ಕೂಡ ಇದಕ್ಕೆ ಸೇರಿಸ್ತೀನಿ ಒಂದು ಅರ್ಧ ಟೀ ಸ್ಪೂನಷ್ಟು. ನಾವು ಹೋಲ್ ಸ್ಪೈಸಸ್ನ ಹಾಕಿರ್ತೀವಲ್ವ, ಚಕ್ಕೆ ಲವಂಗ ಎಲ್ಲ, ಹಾಗಾಗಿ ಗರಂ ಮಸಾಲಾನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಗಂಟ್ಲೆಲ್ಲ ಉರ್ದಂಗಾಗತ್ತೆ. ಹಾಗಾಗಿ ನೀವು ಚಕ್ಕೆ ಲವಂಗ ಎಲ್ಲ ಹಾಕಿಲ್ಲ ಅಂತಂದರೆ ಗರಂ ಮಸಾಲ ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು. ಅದನ್ನೆಲ್ಲ ಹಾಕಿದರೆ ಗರಂ ಮಸಾಲ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಈಗ ಮಸಾಲ ಪೌಡರ್ ಎಲ್ಲ ಮಶ್ರೂಮ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿ ಅದು ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಫ್ರೈ ಮಾಡ್ಕೊಬೇಕು. ಅನಂತರ ಇದಕ್ಕೆ ರುಚಿ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು ಒಂದು ಕಾಲು ಕಪ್ಪಷ್ಟು ಮೊಸರನ್ನ ಹಾಕಿದ್ರೆ ಪಲಾವ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಜೊತೆಗೆ ಕೆಲವರು ನಿಂಬೆಹಣ್ಣನ್ನು ಕೂಡ ಹಾಕ್ಕೊತಾರೆ, ನಿಮ್ಮ ನಿಮ್ಮ ಇಷ್ಟ ಅದು. ಮೊಸರು ಹಾಕ್ತಿರೋ ಅಥವಾ ನಿಂಬೆಹಣ್ಣು ಹಾಕ್ತಿರೋ ನಿಮಗೆ ಬಿಟ್ಟಿರೋದು. ಎರಡು ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನಿವತ್ತು ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಇದಕ್ಕೆ ಸೇರಿಸಿದ್ದೀನಿ. ಮೊಸರು ಹಾಕಿದ್ಮೇಲೆ ಜಾಸ್ತಿ ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಟಿದೆ. ಇವಾಗ ನಾನು ಇದಕ್ಕೆ ಎರಡು ಗ್ಲಾಸಷ್ಟು ಅಕ್ಕಿನ ತೊಳೆದ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಪಲಾವು ಅಥವಾ ಬಿರಿಯಾನಿ ಮಾಡುವಾಗ ಆದಷ್ಟು ಜೀರಾ ರೈಸ್, ಜೀರಾ ಸಾಂಬಾರ್ ರೈಸ್ ಅಂತ ಸಿಗುತ್ತಲ್ಲ, ಅದನ್ನು ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ಬೇಕಿದ್ದರೆ ಒಂದು ಲೋಟ ಮಾಮೂಲಿ ಸೋನಾ ಮಸೂರಿ ರೈಸು ಹಾಗೆ ನೀವು ಬಾಸುಮತಿ ರೈಸ್ ಹಾಕ್ಕೊತೀರಾ ಅಂದರೆ ಅದನ್ನು ಕೂಡ ಹಾಕಿ ಮಾಡ್ಬೋದು. ನಿಮ್ಮ ಮನೇಲಿ ಯಾವ ರೈಸ್ ಇರುತ್ತೋ ಅದನ್ನೇ ಹಾಕಿದ್ರೂ ಕೂಡ ಚೆನ್ನಾಗೇ ಬರುತ್ತೆ. ಒನ್ is to two ರೇಷಿಯೋದಲ್ಲಿ ನೀರನ್ನು ಹಾಕಬೇಕು. ನೀರನ್ನು ಆದಷ್ಟು ಕಾಯಿಸ್ಬಿಟ್ಟು ಹಾಕಿ. ಕಾಯಿಸಿ ಹಾಕೋದ್ರಿಂದ ನಮಗೆ ಟೈಮ್ ಉಳಿತಾಯ ಆಗುತ್ತೆ, ಹಾಗೆ ಕುಕ್ಕಿಂಗ್ ಪ್ರೋಸೆಸ್ಸು ಕೂಡ ತುಂಬ ಬೇಗನೆ ಆಗುತ್ತೆ. ಅಕ್ಕಿ ಹಾಕೊಂಡಿದ ನಂತರ ಆ ಮಸಾಲೆ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಅಳತೆ ಅಕ್ಕಿಗೆ ನಾಲ್ಕು ಲೋಟದಷ್ಟು ನೀರನ್ನ ಕಾಯಕ್ಕಿಟ್ಕೊಂಡಿದ್ದೆ. ಆ ನೀರನ್ನು ಇವಾಗ ಸೇರಿಸ್ತಾ ಇದ್ದೀನಿ ನಾನು ಪಲಾವ್ಗೆ. ಕೆಲವೊಂದು ಸಲ ಅಕ್ಕಿ ಮೇಲೂ ಡಿಪೆಂಡ್ ಆಗುತ್ತೆ. ಓಪನ್ ಆಗಿ ನಾವು ಅಂದರೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡದೆ ಹಾಗೆ ಮಾಡಿದ್ರೆ ಸ್ವಲ್ಪ ನೀರು ಜಾಸ್ತಿ ಇಡಿಸ್ಬೋದು. ಕುಕ್ಕರ್ಗೆ ಹಾಕಿ ಮಾಡೋದ್ರಿಂದ ಸ್ವಲ್ಪ ನೀರು ಕಡಿಮೆನೂ ಇಡಿಸ್ಬೋದು. ನಿಮ್ಮ ಅಕ್ಕಿ ಹೇಗಿದೆ ಅನ್ನೋದು ನೋಡಿಕೊಂಡು ನೀವು ನೀರನ್ನು ಹಾಕೋಬೇಕಾಗತ್ತೆ ಕೆಲವೊಂದು ಸಲ. ಇವಾಗ ನೀರು ಹಾಕಿದ್ದಾಯಿತು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಗೆ ಪುದೀನಾನ ಹೆಚ್ಚಿ ಇದಕ್ಕೆ ಹಾಕಿದ್ದೀನಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ರುಚಿ ನೋಡಿ, ಉಪ್ಪು ಖಾರ ಕಡಿಮೆ ಇದ್ದರೆ ಬೇಕಾದರೆ ನೀವು ಹಾಕೊಬೋದು ಮೇಲಿಂದ. ಎಲ್ಲ ಸರಿಯಾಗಿದ್ದರೆ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಅಥವಾ ಎರಡು ವಿಷಲ್ನ ಕೂಗಿಸ್ಬೇಕು. ಯೂಶ್ವಲಿ ನಾನೇನು ಮಾಡ್ತೀನಿ ಅಂದರೆ ಹೈ ಫ್ಲೇಮಲ್ಲಿ ಒಂದು ವಿಷಲ್ನ ಕೂಗಿಸಿ ಇನ್ನೊಂದು ವಿಷಲ್ ಕೂಗ್ಸೋದಕ್ಕೆ ಹೋಗಲ್ಲ, ಒಂದು ಮೂರು ನಿಮಿಷ ಸಣ್ಣ ಸಿಮ್ಮಲ್ಲಿ ಇಟ್ಬಿಡ್ತೀನಿ. ಆನಂತರ ಆಫ್ ಮಾಡ್ತೀನಿ ಗ್ಯಾಸ್ ಸ್ಟವ್ನ. ಈಗ ಕುಕ್ಕರ್ ಪ್ರೆಷರೆಲ್ಲ ಹೋಗಿದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಮಸಾಲೆ ಎಲ್ಲ ಈವನ್ ಆಗಿ ಸ್ಪ್ರೆಡ್ ಆಗಿದೆ, ಮೇಲೆ ಬಂದು ಕೂತಿಲ್ಲ.
ಒಂದ್ಸಲಿ ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಮಿಕ್ಸ್ ಮಾಡಿದ್ರೆ ಅಕ್ಕಿ ಎಲ್ಲ ಕಟ್ಟಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ನಾನಿವತ್ತು ಜೀರಾ ಸಾಂಬಾರ್ ರೈಸ್ ಹಾಕಿ ಮಾಡಿರೋದ್ರಿಂದ ನೋಡಿ ಅನ್ನ ತುಂಬ ಉದುರುದ್ರಾಗಿದೆ. ಇನ್ನೂ ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಕೂಡ ಉದುರುದ್ರಾಗಿ ಚೆನ್ನಾಗಾಗುತ್ತೆ. ಬ್ರೇಕ್ಫಾಸ್ಟ್ ರೆಡಿ ಆಗಿದೆ. ಇವಾಗ ಇದನ್ನು ತಟ್ಟೆಗೆ ಹಾಕ್ಕೊಂಡು ತಿಂಡಿ ತಿನ್ನಬೇಕು. ಈ ಪಲಾವ್ ಜೊತೆ ಮೊಸರು ಬಜ್ಜಿ ತುಂಬ ಒಳ್ಳೆ ಕಾಂಬಿನೇಷನ್ನು. ಸಂಡೇಸು ಏನಾದರೂ ಸ್ಪೆಷಲಾಗಿ ಮಾಡಬೇಕು, ಲೇಟಾಗಿ ಎದ್ದಿದ್ದೀವಿ ಅಥವಾ ರಿಲೇಟಿವ್ಸ್ ಯಾರಾದರೂ ಮನೆಗೆ ಬರ್ತಾ ಇದ್ದಾರೆ ಅಂತ ಅಂದಾಗ ತುಂಬ ಸುಲಭವಾಗಿ ಮಾಡ್ಕೊಬೋದು ಮಶ್ರೂಮ್ ಪಲಾವ್ನ. ಇನ್ನು ಇವತ್ತು ಸಂಡೇ, ನನ್ನ ಮಗ ಸ್ವಲ್ಪ ಕಬಾಬ್ ಬೇಕು ಅಂತ ಕೇಳ್ತಾ ಇದ್ದ. ಹಾಗಾಗಿ ಹೊರಗಡೆಯಿಂದ ತಂದ್ಕೊಡೋದು ಬೇಡ, ಮನೆಯಲ್ಲೇ ಮಾಡೋಣ ಅಂತ ಒಂದು ಹಾಫ್ ಕಿಲೋ ಚಿಕನ್ ತೊಗೊಂಡು ಬಂದಿದ್ವಿ. ಶ್ರಾವಣ ಎಲ್ಲ ಮುಗ್ದಿತ್ತಲ್ವ. ಕಬಾಬ್ ಅಂದರೆ ಗೊತ್ತಲ್ವ, ಮಕ್ಳಿಗೆ ತುಂಬಾ ಇಷ್ಟ. ಹೊರಗಡೆ ಯಾವ್ಯಾವ ಎಣ್ಣೆಲಿ ಫ್ರೈ ಮಾಡಿರ್ತಾರೋ ಅದೆಲ್ಲ ಅಷ್ಟು ಒಳ್ಳೆಯದಲ್ಲ. ಮನೆಯಲ್ಲೇ ಸ್ವಲ್ಪ ಜಾಸ್ತಿ ತಿಂದರೂ ಪರವಾಗಿಲ್ಲ, ಹೈಜಿನಿಕ್ಕಾಗಿ ಮಾಡಿರ್ತೀವಿ, ಒಳ್ಳೆ ಎಣ್ಣೆನ ಉಪಯೋಗಿಸಿರ್ತೀವಿ. ಹಾಗಾಗಿ ಮನೆಯಲ್ಲೇ ಇವತ್ತು ಕಬಾಬ್ನ ಮಾಡಿದ್ದೀನಿ. ನಾನು ರೆಡಿಮೇಡ್ ಕಬಾಬ್ ಪೌಡರ್ನೇ ಯೂಸ್ ಮಾಡಿದ್ದೀನಿ. ಒಂದು ಪ್ಯಾಕೆಟ್ ಕಬಾಬ್ ಪೌಡರು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಎಗ್ಗನ್ನು ಹಾಕಿದ್ದೀನಿ. ಜೊತೆಗೆ ನಾನು ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಎಕ್ಸ್ಟ್ರಾ ಸೇರಿಸಿದ್ದೀನಿ. ಯಾಕಂದರೆ ಅದರಲ್ಲಿ ಸ್ವಲ್ಪ ಸಪ್ಪೆ ಸಪ್ಪೆ ಇರುತ್ತೆ, ಕಬಾಬ್ ಯಾವಾಗಲೂ ಉಪ್ಪು ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಎಕ್ಸ್ಟ್ರಾ ಎಲ್ಲ ಹಾಕಿ ಮೇಕಪ್ ಮಾಡಿ ಅದನ್ನು ಇವಾಗ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೆ. ಒಂದು ಅರ್ಧ ಗಂಟೆ ಆದಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಯೂಶ್ವಲಿ ಎನ್ ನಾವು ನಾನ್ ವೆಜ್ಜಲ್ಲಿ ಕಬಾಬ್ ಮಾಡೋದು ತುಂಬಾ ಕಡಿಮೆ. ನಾರ್ಮಲಾಗಿ ಬಿರಿಯಾನಿ ಅಥವಾ ಸಾಂಬಾರು ಫ್ರೈ ಮಾಡ್ತೀವಿ ಅಷ್ಟೇ. ತುಂಬ ಕೇಳ್ತಾ ಇದ್ದ ನನ್ನ ಮಗ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ವಿ ಇವತ್ತು. ಇನ್ನು ಇವತ್ತು ಸ್ವಲ್ಪ ಫ್ರೀಯಾಗಿದ್ವಲ್ಲ ಭಾನುವಾರ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬಾಕಿ ಇರೋವಂಥ ಕೆಲಸಗಳನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಹಾಲು ಕಾಯಿಸಿ ಕೆನೆನ ಎತ್ತಿಡ್ತೀನಲ್ಲ ನಾನು ಯಾವಾಗ್ಲೂ, ಅದೆಲ್ಲ ಸ್ವಲ್ಪ ಜಾಸ್ತಿನೇ ಕಲೆಕ್ಟ್ ಆಗಿತ್ತು. ಅದನ್ನು ಇವತ್ತು ಮಿಕ್ಸಿಯಲ್ಲೇ ಬೆಣ್ಣೆ ತೆಗೆದು ತುಪ್ಪ ಮಾಡೋಣ ಅಂತ ಸಾಕಷ್ಟು ವಿಡಿಯೋದಲ್ಲಿ ತೋರಿಸಿದ್ದೀನಿ ಯಾವ ರೀತಿ ನಾನು ಹಾಲಿನ ಕೆನೆನ ಸ್ಟೋರ್ ಮಾಡ್ತೀನಿ ಫ್ರಿಡ್ಜಲ್ಲಿ, ಹಾಗೆ ಬೆಣ್ಣೆ ತುಪ್ಪನ ಯಾವ ರೀತಿ ಮಾಡ್ಕೊತೀನಿ ಅಂತ. ನಮ್ಮ ಮನೆಗೆ ಆಗೋಷ್ಟು ಅಂದರೆ ನಾವು ಡೈಲಿ ಬಳಸೋಕ್ಕೆ ಎಷ್ಟು ಬೇಕೋ ಅಷ್ಟು ತುಪ್ಪ ಅಂತೂ ನಮಗೆ ನಾರ್ಮಲಾಗಿ ನಾನೇ ಮನೇಲಿ ಮಾಡ್ಕೊತೀನಿ. ಅಕಸ್ಮಾತ್ ಸಾಲದೆ ಬಂತು ಅಂತಂದರೆ ಹೊರಗಡೆಯಿಂದ ಬೆಣ್ಣೆ ತರಿಸಿ ತುಪ್ಪನ ಕಾಯಿಸ್ತೀನಿ. ಇವತ್ತು ಬೆಣ್ಣೆ ಒಂದು ಕಾಲು ಕೆ ಜಿಗಿಂತ ಜಾಸ್ತಿ ಹಾಗೆ ಅರ್ಧ ಕೆ ಜಿಗಿಂತ ಕಡಿಮೆ ಸಿಕ್ಕಿದೆ. ಬೆಣ್ಣೆ ನಾವು ತೆಗೆದ ಮೇಲೆ ಅದನ್ನು ಒಂದು ಸ್ವಲ್ಪ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಬೇಕು. ಅದರಲ್ಲಿರೋವಂಥ ಹಾಲಿನ ಅಂಶ ಇರುತ್ತಲ್ಲ ಅದೆಲ್ಲ ಹೋಗೋವ್ರಿಗೆ ಚೆನ್ನಾಗಿ ಅದನ್ನು ಒಂದೆರಡು ಸಲ ಒಳ್ಳೆ ನೀರಿನಲ್ಲಿ ವಾಶ್ ಮಾಡಿಕೊಂಡು ಆನಂತರ ಇದನ್ನು ತುಪ್ಪ ಮಾಡೋದಕ್ಕೆ ಇಡಬೇಕು. ಇಲ್ಲಾಂದರೆ ಒಂದು ಸ್ವಲ್ಪ ತುಪ್ಪ ವಾಸನೆ ಬಂದಂಗೆ ಆಗುತ್ತೆ, ಅದಕ್ಕೋಸ್ಕರ. ಇನ್ನು ತುಪ್ಪ ಕಾಯಿಸೋದಕ್ಕೆ ನಾರ್ಮಲಾಗಿ ಸ್ವಲ್ಪ ಮೆಂತ್ಯದ ಪುಡಿ, ಹಾಗೆ ಏಲಕ್ಕಿ ಪುಡಿ, ಲವಂಗ, ಹಾಗೆ ವೀಳ್ಯದೆಲೆ ಎಲೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ತುಪ್ಪ ಪೂರ್ತಿ ರೆಡಿ ಆದಮೇಲೆ ಅದನ್ನು ಶೋಧಿಸಿ ಒಂದು ಬಾಟ್ಲಿಗೆ ಹಾಕಿ ಎತ್ತಿಡಬೇಕು. ಇನ್ನು ಸುಮಾರು ದಿನದಿಂದ ಈ ಕೆಲಸ ಬಾಕಿ ಇತ್ತು.
ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗಳಾಯಿತು ನಾನು ಹೇರಳೆಕಾಯಿ ಉಪ್ಪಿನಕಾಯಿ ಹಾಕಬೇಕು ಅಂತ ಅಂದ್ಬಿಟ್ಟು ಉಪ್ಪಲ್ಲಿ ನೆನೆಸಿ ಇಟ್ಟಿದ್ದೆ. ಬಟ್ ಅದಕ್ಕೆ ಒಗ್ಗರಣೆ ಹಾಕೋದಕ್ಕಾಗಿರಲಿಲ್ಲ, ಹಾಗೆ ಪುಡಿನ ಹಾಕೋದಕ್ಕಾಗಿರಲಿಲ್ಲ. ಇವತ್ತು ಕೆಲಸ ಮುಗಿಸ್ಲೇಬೇಕು ಅಂತ ಅಂದ್ಕೊಂಡು, ರಜಾ ಬೇರೆ ಇತ್ತಲ್ವ ಭಾನುವಾರ, ಫ್ರೀಯಾಗಿದ್ದೆ ಅಂತ ಅಂದ್ಬಿಟ್ಟು ಉಪ್ಪಿನಕಾಯಿಗೆ ಎಲ್ಲ ಮಸಾಲ ಹಾಕಿ ಒಗ್ಗರಣೆನ ಹಾಕಿ ಈ ಬಾಟ್ಲಿಗೆ ತುಂಬಿಸಿ ಇಡ್ತಾ ಇದ್ದೀನಿ. ಉಪ್ಪು ಮತ್ತು ಅರಿಶಿನ ಹಾಕಿ ನೆನೆಸಿಟ್ಟಿದ್ದಿದ್ದು ಈ ಉಪ್ಪಿನಕಾಯಿ ಬಾಟ್ಲು ನೋಡಿದಾಗೆಲ್ಲ ಅಯ್ಯೋ ಒಗ್ಗರಣೆ ಹಾಕ್ಲಿಲ್ವಲ್ಲ ಹಾಕ್ಲಿಲ್ವಲ್ಲ ಅಂತ ಅಂದ್ಕೊತಾನೆ ಇದ್ದೆ. ಆದರೆ ಆ ಕೆಲಸ ಮಾತ್ರ ಕಂಪ್ಲೀಟ್ ಮಾಡೋದಕ್ಕಾಗಿರಲಿಲ್ಲ. ಅಂತೂ ಇವತ್ತು ಅದಕ್ಕೆ ಮುಹೂರ್ತ ಕೂಡ ಬಂತು ಅಂತ ಅನಿಸುತ್ತೆ. ಒಗ್ಗರಣೆ ಎಲ್ಲ ಹಾಕಿ ಬಾಟ್ಲಿಗೆ ತುಂಬಿಸಿಟ್ಟಿದ್ದೀನಿ. ಇದನ್ನು ಕ್ಲೋಸ್ ಮಾಡಿ ಎತ್ತಿಡಬೇಕು. ಇನ್ನು ಹಾಗೆ ಮಸಾಲ ಬಾಕ್ಸ್ನು ಕೂಡ ಇವತ್ತು ಫಿಲ್ ಮಾಡಿಡ್ತಾ ಇದ್ದೀನಿ. ವಾರಕ್ಕಾಗುವಷ್ಟು ಒಗ್ಗರಣೆಗೆ ಬೇಕಾಗತ್ತಲ್ವ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಎಲ್ಲದೂ ಕೂಡ ಅರ್ಜೆಂಟಾಗಿ ಸಿಗೋ ಹಾಗೆ ಒಂದು ಮಸಾಲ ಬಾಕ್ಸ್ಗೆ ತುಂಬಿಸಿಡ್ತಾ ಇದ್ದೀನಿ. ಕಡಲೆ ಬೀಜ ಸ್ವಲ್ಪ ದಪ್ಪಗಿರುತ್ತಲ್ವ, ಬೇಗ ಖಾಲಿಯಾಗೋಗುತ್ತೆ ಅಂತ ಎರಡು ಡಬ್ಬಗಳಿಗೆ ಹಾಕಿದ್ದೀನಿ. ಹಳೇದು ನಾನು ಪ್ಲಾಸ್ಟಿಕ್ದು ಬಳಸ್ತಾ ಇದ್ದೆ, ಇದು ನಮ್ಮ ಆಂಟಿ ಕೊಟ್ಟರು. ಹಾಗಾಗಿ ಇದನ್ನು ನೀಟಾಗಿ ಒಂದ್ಸಲ ತೊಳ್ಕೊಂಡು ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಎತ್ತಿಟ್ಟಿದ್ದೀನಿ. ಇನ್ನು ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ. ನಮ್ಮ ರಿಲೇಟಿವ್ ಒಬ್ರಿಗೆ ಹುಷಾರಿರಲಿಲ್ಲ, ಅವ್ರನ್ನ ನೋಡ್ಕೊಂಡು ಬರಬೇಕಾಗಿತ್ತು. ಹಾಗಾಗಿ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹಣ್ಣುಗಳೆಲ್ಲ ತೊಗೊಂಡೋಗೋಣ ಅಂತ ಬಂದ್ವಿ. ಇಲ್ಲಿ ಬಿಸಿ ಬಿಸಿ ಜಿಲೇಬಿ ಮಾಡ್ತಾಯಿದ್ರು. ಜಿಲೇಬಿ ನೋಡಿ ನನ್ನ ಮಗ ಜಿಲೇಬಿ ಬೇಕು ಅಂತ ಕೇಳ್ದ, ಹಾಗಾಗಿ ಬಿಸಿ ಬಿಸಿ ಜಿಲೇಬಿನ ತೊಗೊಂಡ್ವಿ. ನಮ್ಮನೆ ಹತ್ರ ಇರುವಂಥ ರಾಘವೇಂದ್ರ ಸ್ವಾಮಿ ಮಠದ ಹತ್ರ ಇರುವಂಥ ಅಂಗಡಿ, ಫ್ರೆಶ್ಶಾಗಿ ಮಾಡ್ತಾರೆ ಅಲ್ಲೇ. ಅಲ್ಲಿ ಜಿಲೇಬಿ ತಿಂದು ನೆಕ್ಸ್ಟ್ ಇಲ್ಲಿ ಫ್ರೂಟ್ ಶಾಪಿಗೆ ಬಂದ್ವಿ. ಯಾವ್ಯಾವ ಹಣ್ಣು ಬೇಕೋ ತೊಗೊಂಡು ಇಲ್ಲಿಂದ ನಮ್ಮ ದೊಡ್ಡಮ್ಮ ಮಗನ ಮನೆಗೆ ಹೋಗಿ ಅಲ್ಲಿ ಅವ್ರನ್ನ ನೋಡಿಕೊಂಡು ರಿಟರ್ನ್ ನಾವು ವಾಪಸ್ ನಮ್ಮ ಮನೆಗೆ ಬಂದ್ವಿ. ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟೇ. ಸುಮ್ಮನೆ ಒಂದು ರ್ಯಾಂಡಮ್ ವ್ಲಾಗು, ಒಂದು ವಾರದಿಂದ ಏನೇನಾಯಿತು ಅನ್ನೋದನ್ನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಫ್ರೀಯಾಗಿದ್ದಾಗ ನಾನು ಯಾವ್ಯಾವ ಕೆಲಸಗಳನ್ನು ಮಾಡ್ತೀನಿ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.